ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J S Gnan Hubಗೆ ಸ್ವಾಗತ. ಇಂದು ನಾವು ನಾಲ್ಕನೇ ತರಗತಿ ಪಾಠ ಹನ್ನೆರಡು ಪ್ರವಾಸ ಹೋಗೋಣ ಈ ಪಾಠದ ಎಕ್ಸ್ಪ್ಲನೇಷನನ್ನು ತಿಳ್ಕೊಳ್ಳೋಣ. ಮಕ್ಕಳೇ, ಇಲ್ಲಿಯವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನೀವು ನಮ್ಮ ಮುಂದಿನ ವಿಡಿಯೋಸನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಮಕ್ಕಳೇ, ಈ ಪಾಠದಲ್ಲಿ ನಾವು ಪ್ರವಾಸ ಅಂದರೆ ಟೂರ್ ಟೂರ್ ಬಗ್ಗೆ ಇದು ಒಂದು ಪಾಠ ಇದೆ. ಈ ಪಾಠನ ನಾವು ಪಾಠ ಥರ ಕೇಳೋದು ಬೇಡ, ಯಾವುದೋ ಒಂದು ಕತೆ ಥರ ಕೇಳಿಸ್ಕೊಳ್ರಿ. ಆಗ ನಿಮಗೆ ಪರೀಕ್ಷೆಯಲ್ಲಿ ಉತ್ತರ ಬರೀಲಿಕ್ಕೆ ಈಸಿ ಆಗುತ್ತೆ. ಸರಿ, ಈಗ ಶುರು ಮಾಡೋಣ. ಇಲ್ಲಿ ನೋಡಿ, ಪ್ರವಾಸ ಹೋಗೋಣ. ಈಗ ಫಸ್ಟಿಗೆ ಇವು ಎಲ್ಲಿವೆ ಗುರುತಿಸಿ ಬರೀರಿ. ನೀವು ಎಲ್ಲೆಲ್ಲಿ ಹೋಗಿದ್ದೀರಾ ಟೂರಿಗೆ ಅಂತ ಜನರಲ್ ನಾಲೆಡ್ಜ್ ಕ್ವಶನ್. ಇದೇ ಎಲ್ಲಿದೆ ಇದು ರಥ ಎಲ್ಲಿದೆ? ಇದು ಹಂಪಿ. ಇದು ಜೋಗ್ ಫಾಲ್ಸ್ ಎಲ್ಲಿದೆ? ಶಿವಮೊಗ್ಗ ಜಿಲ್ಲೆ. ನೆಕ್ಸ್ಟು ವಿಜಯಪುರದಲ್ಲಿ ಏನಿದೆ? ಗೋಲ್ ಗುಂಬಜ್. ನೆಕ್ಸ್ಟು ಮೈಸೂರಲ್ಲಿ ಚರ್ಚ್ ಇದೆ. ಇದೇನಿದು? ಅರಮನೆ, ಮೈಸೂರಲ್ಲಿ ಮೈಸೂರಿನ ಅರಮನೆ. ನೆಕ್ಸ್ಟು ಬೆಂಗಳೂರು, ಬೆಂಗಳೂರಿನ ಲಾ ಇದು ವಿಧಾನಸೌಧ. ಇದನ್ನೆಲ್ಲ ನೀವೆಲ್ಲ ನೋಡಿರ್ತೀರ, ಇನ್ನೊಂದು ಸರಿ ನೆನಪು ಮಾಡಿಸ್ತಿದ್ದಾರೆ. ಈಗ ಪಾಠ ಹನ್ನೆರಡು ಪ್ರವಾಸ ಹೋಗೋಣ. ಬನ್ನಿ, ಈ ಪಾಠದಲ್ಲಿ ಎಲ್ಲಿಗೆ ಪ್ರವಾಸ ಹೋಗಿದ್ದಾರೆ ಮಕ್ಕಳೆಲ್ಲ ಅಂತ ತಿಳ್ಕೊಳ್ಳೋಣ. ನೋಡಿ, ಬೇಗೂರಿನ ಪ್ರಾಥಮಿಕ ಶಾಲೆಯ ಮಕ್ಕಳನ್ನು ಶಿಕ್ಷಕರು ಪ್ರವಾಸಕ್ಕೆ ಕರೆದುಕೊಂಡು ಹೋಗಲು ತೀರ್ಮಾನಿಸಿದರು. ನೋಡಿ, ಬೇಗೂರು ಅನ್ನೋ ಒಂದು ಊರಿನಲ್ಲಿ ಮಕ್ಕಳಿಗೆಲ್ಲ ಟೂರ್ ಕರ್ಕೊಂಡು ಹೋಗಬೇಕು ಅಂತ ಟೀಚರ್ಸು ಡಿಸೈಡ್ ಮಾಡಿದ್ರು. ಆಗ ಮಕ್ಕಳ ಇಚ್ಛೆಯಂತೆ ರೈಲಿನಲ್ಲಿ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೊರಡಲು ಸಿದ್ಧರಾಗಿ ರೈಲು ರೈಲು ನಿಲ್ದಾಣದ ಹತ್ತಿರ ಬಂದರು. ಮಕ್ಕಳೆಲ್ಲ ನಾವು ಟ್ರೈನಲ್ಲೇ ಹೋಗೋಣ ಸರ್ ಟೂರಿಗೆ ಅಂತ ಹೇಳಿದ್ದಕ್ಕೆ ಅದೇ ಥರ ಶ್ರವಣಬೆಳಗೊಳಕ್ಕೆ ಟ್ರೈನಲ್ಲಿ ಹೋಗಲಿಕ್ಕೆ ಡಿಸೈಡ್ ಮಾಡಿಬಿಟ್ಟು ಟ್ರೈನಿಗೆ ಹೋಗಲಿಕ್ಕೆ ನಿಲ್ದಾಣದ ಹತ್ತಿರ ಬಂದರು. ಎಲ್ಲರೂ ರೆಡಿಯಾಗಿಬಿಟ್ಟು ರೈಲ್ವೆ ಸ್ಟೇಷನ್ ಹತ್ರ ಬರ್ತಾರೆ. ಈಗ ಶಿಕ್ಷಕರು ಟೀಚರ್ ಏನು ಹೇಳ್ತಾರೆ? ಮಕ್ಕಳೇ, ಇಬ್ಬಿಬ್ಬರಂತೆ ಕೈ ಹಿಡಿದು ನನ್ನ ಹಿಂದೆ ಸಾಲಾಗಿ ಬನ್ನಿರಿ, ಈಗ ರೈಲು ನಿಲ್ದಾಣದ ಒಳಗೆ ಹೋಗೋಣ. ಟೀಚರ್ ಏನು ಹೇಳ್ತಿದ್ದಾರೆ? ಮಕ್ಕಳೇ, ಇಬ್ಬಿಬ್ಬರೇ ಇಬ್ಬಿಬ್ಬರೇ ಕೈ ಹಿಡ್ಕೊಂಡ್ಬಿಟ್ಟು ನನ್ನ ಹಿಂದೆ ಸಾಲಾಗಿ ಬನ್ನಿ, ಈಗ ರೈಲು ನಿಲ್ದಾಣದ ಒಳಗೆ ಹೋಗೋಣ. ನೋಡಿ, ಶಿಸ್ತು ಶಿಸ್ತಿನಿಂದ ಹೋಗಬೇಕು, ಅವಾಗ ಯಾವ ಮಕ್ಕಳು ಮಿಸ್ ಆಗಲ್ಲ. ಮತ್ತು ನೋಡೋರಿಗೂ ಚಂದವಾಗಿ ಕಾಣುತ್ತೆ ಸಾಲು ಸಾಲಾಗಿ ಇಬ್ಬಿಬ್ಬರೇ ಬಂದರೆ. ಅದೇ ರೀತಿ ಟೀಚರ್ ಹೇಳಿದ ಥರನೇ ಎಲ್ಲರೂ ಹೊರಟರು. ಈಗ ಶಾಲಿನಿ ಏನು ಹೇಳ್ತಾಳೆ? ಗುರುಗಳೇ, ಇದೇನು ಇಷ್ಟುದ್ದದ ಜನರ ಸಾಲು ಇದೆ ನೋಡಿ, ಅಲ್ಲಿ ಯಾವುದೋ ಕ್ಯೂ ನೋಡಿದಾಳೆ ಶಾಲಿನಿ. ಏನಿದು ಸರ್, ಇದು ಇಷ್ಟುದ್ದ ಕ್ಯೂ ಇದೆ ಜನಗಳದು ಅಂತ ಕೇಳ್ತಾಳೆ. ಆಗ ಶಿಕ್ಷಕರು ಏನು ಹೇಳ್ತಾರೆ, ಅದು ಟಿಕೆಟು ತೆಗೆದುಕೊಳ್ಳಲು ನಿಂತಿರುವವರ ಸಾಲು. ಅದು ಟಿಕೆಟ್ ಕೊಡಲಿಕ್ಕೆ ಸಾಲು ಮಾಡ್ಕೊಂಡು ನಿಂತಿದ್ದಾರೆ, ಟಿಕೆಟ್ ಕೊಡ್ತಿದ್ದಾರೆ, ಹಾಗಾಗಿ ಎಲ್ಲರೂ ಲೈನಲ್ಲಿ ನಿಂತಿದ್ದಾರೆ ಅಂತ ಟೀಚರ್ ಹೇಳ್ತಾರೆ. ನಾನು ಸಹ ನಿಮ್ಮೆಲ್ಲರಿಗೂ ಟಿಕೆಟ್ ತೆಗೆದುಕೊಳ್ಳಲು ಹೋಗುತ್ತೇನೆ, ನಾನು ಅದೇ ಕ್ಯೂವಿಗೆ ಹೋಗ್ಬಿಟ್ಟು ನಿಮಗೆಲ್ಲ ಟಿಕೆಟ್ ತೊಗೊಳ್ತೀನಿ ಅಂತ ಟೀಚರ್ ಹೇಳ್ತಾರೆ. ಆಗ ಥಾಮಸ್ ಕೇಳ್ತಾನೆ, ಗುರುಗಳೇ, ಇವರೆಲ್ಲರೂ ನಮ್ಮಂತೆ ಪ್ರವಾಸಕ್ಕೆ ಹೊರಟಿರುವವರೇ, ಎಲ್ಲರೂ ನಮ್ಮ ಥರನೇ ಶ್ರವಣಬೆಳಗೊಳಕ್ಕೆ ಟೂರಿಗೆ ಹೊರಟಿದ್ದಾರಾ ಸರ್, ಅಥವಾ ನಮ್ಮಂತೆ ಪ್ರಯಾಣಕ್ಕೆ ಹೊರಟಿದ್ದಾರಾ, ಟೂರ್ ಹೊರಟಿದ್ದಾರಾ ಅಂತ ಕೇಳ್ತಾನೆ ಥಾಮಸ್. ಎಷ್ಟು ಚೆನ್ನಾಗಿ ಫೋಟೋ ಇದೆ ನೋಡಿ, ಮಕ್ಕಳೆಲ್ಲ ಲೈನಾಗಿ ಲಗೇಜ್ ಇಟ್ಕೊಂಡು ನಿಂತಿದ್ದಾರೆ. ಇಲ್ಲಿ ಟ್ರೈನು ನಿಂತಿದೆ, ಇಲ್ಲಿ ನೋಡಿ ಜನ ಎಲ್ಲ ಕ್ಯೂ ಮಾಡಿ ನಿಂತಿದ್ದಾರೆ ಅಲ್ವಾ. ಈಗ ಶಿಕ್ಷಕರು ಏನು ಹೇಳ್ತಾರೆ, ಅವರೆಲ್ಲ ಬೇರೆ ಬೇರೆ ಸ್ಥಳಗಳಿಗೆ ಹೋಗಲು ಟಿಕೆಟು ತೆಗೆದುಕೊಳ್ಳಲು ನಿಂತಿದ್ದಾರೆ. ನಾವು ಹೋಗಿದ್ದ ಕಡೆನೇ ಅಲ್ಲ, ಬೇರೆ ಬೇರೆ ಕಡೆ ಹೋಗಲಿಕ್ಕೆ ಅವರು ಟಿಕೆಟ್ ತಗೊಳ್ಕೊ ತೆಗೆದುಕೊಳ್ಳಿಕ್ಕೆ ನಿಲ್ತಿದ್ದಾರೆ ಅಂತ ಹೇಳ್ತಾರೆ ಸರ್. ಆಗ ಕೌಸ್ತುಭ ಏನು ಹೇಳ್ತಾನೆ, ಎಲ್ಲರಿಗೂ ಒಂದೇ ಕಡೆ ಟಿಕೆಟು ಹೇಗೆ ಕೊಡ್ತಾರೆ, ಎಲ್ಲರಿಗೂ ಒಂದೇ ಕಡೆ ಹೇಗೆ ಟಿಕೆಟ್ ಕೊಡ್ತಾರೆ ಸರ್, ಬೇರೆ ಬೇರೆ ಊರಿಗೆ ಹೋಗೋರು ಹೇಗೆ ಅಂತ ಕೇಳ್ತಾನೆ. ಆಗ ಟೀಚರ್ ಏನು ಹೇಳ್ತಾರೆ, ಅಲ್ಲಿ ನೋಡಿ ಟಿಕೆಟ್ ಕೌಂಟರ್ನಲ್ಲಿ ಕುಳಿತಿರುವವರು ಕಂಪ್ಯೂಟರ್ ಮೂಲಕ ಕೇಳಿದ ಸ್ಥಳಗಳಿಗೆ ಟಿಕೆಟ್ ನೀಡುತ್ತಿದ್ದಾರೆ. ಈಗ ಮಾಡ್ರನ್ ಟೆಕ್ನಾಲಜಿ, ಕಂಪ್ಯೂಟ್ರಲ್ಲಿ ಆಯಾ ಊರಿನ ಟಿಕೆಟು ಮತ್ತು ಅದ್ರ ದರ ಪ್ರತಿಯೊಂದು ಬಂದುಬಿಡುತ್ತೆ. ಅದೇ ರೀತಿ ಅವ್ರು ಕಂಪ್ಯೂಟ್ರಲ್ಲಿ ಎಲ್ಲ ಕಡೆಗೂ ಟಿಕೆಟನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಕಂಪ್ಯೂಟರ್ ಸಹಾಯದಿಂದ. ಆಗ ಅಬ್ದುಲ್ ಕೇಳ್ತಾನೆ, ಎಲ್ಲರೂ ಒಂದೇ ಕಡೆಯ ರೈಲು ಹತ್ತಬೇಕೆ ಸರ್? ಹಾಗಾದರೆ ಎಲ್ಲರೂ ಒಂದೇ ಕಡೆ ಟಿಕೆಟನ್ನು ತೊಗೊಳ್ತಾರೆ, ಟ್ರೈನು ಎಲ್ಲರೂ ಒಂದೇ ಕಡೆ ಹತ್ತಬೇಕಾ ಸರ್ ಅಂತ ಕೇಳ್ತಾನೆ ಅಬ್ದುಲ್. ಆಗ ಟೀಚರ್ ಏನು ಹೇಳ್ತಾರೆ, ಎಲ್ಲರೂ ಒಂದೇ ಕಡೆಯೇ ರೈಲು ಹತ್ತಬೇಕೇ ಗುರುಗಳೇ ಅಂತ ಕೇಳಿದಾಗ ಶಿಕ್ಷಕರು, ಇಲ್ಲ ಇಲ್ಲ, ಬೇರೆ ಬೇರೆ ರೈಲುಗಳಿಗೆ ನಿಗದಿತ ಪ್ಲ್ಯಾಟ್ಫಾರ್ಮ್ಗಳಿರುತ್ತೆ, ಬೇರೆ ಬೇರೆ ಟ್ರೈನ್ಸಿಗೆ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ ಇರುತ್ತೆ, ಅಲ್ಲಿಗೆ ರೈಲುಗಳು ಬಂದು ನಿಲ್ಲುತ್ತವೆ, ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಟ್ರೈನ್ಗಳು ಬಂದು ನಿಲ್ಲುತ್ತೆ ಅಂತ ಹೇಳ್ತಾರೆ. ಮಕ್ಕಳು, ಗುರುಗಳೇ ಪ್ಲ್ಯಾಟ್ಫಾರ್ಮ್ ಅಂದರೆ ಏನು ಸರ್, ಪ್ಲ್ಯಾಟ್ಫಾರ್ಮ್ ಅಂದರೆ ಏನು ಅಂತ ಕೇಳ್ತಾರೆ.
ಇವರೆಲ್ಲ ಬೇಗೂರು, ಇದು ಅತ್ಯಂತ ಚಿಕ್ಕ ಊರಾಗಿದೆ. ಇಲ್ಲಿನ ಮಕ್ಕಳು, ಇವರಿಗೆ ಟ್ರೈನು ಇದ್ರ ಬಗ್ಗೆ ಎಲ್ಲ ಅಷ್ಟು ನಾಲೆಡ್ಜ್ ಇರಲ್ಲ, ಹಾಗಾಗಿ ಇವರು ಕೇಳ್ತಾ ಇದ್ದಾರೆ. ಇವ್ರ ಜೊತೆ ನಾವು ತಿಳ್ಕೊಳ್ಳೋಣ. ಶಿಕ್ಷಕರು: ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲ್ಯಾಟ್ಫಾರ್ಮ್ ಎನ್ನುತ್ತಾರೆ. ಪ್ಲ್ಯಾಟ್ಫಾರ್ಮ್ ಅಂದರೆ ಏನು? ರೈಲು ಬಂದು ನಿಂತ್ಕೊಂಡು ಮತ್ತೆ ಹೊರಡಲಿಕ್ಕೆ ಇರೋ ಜಾಗಕ್ಕೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತಾರೆ. ಆಗ ಶಾಲಿನಿ ಕೇಳ್ತಾಳೆ, ಯಾವ ರೈಲು ಯಾವ ಪ್ಲ್ಯಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ ಎಂದು ಹೇಗೆ ತಿಳಿಯುವುದು? ಹೇಗೆ ಗೊತ್ತಾಗುತ್ತೆ ಯಾವ ಟ್ರೈನ್ ಯಾವ ಪ್ಲ್ಯಾಟ್ಫಾರ್ಮ್ನಲ್ಲಿ ನಿಲ್ಲುತ್ತೆ ಅಂತ ಅಂತ ಶಾಲಿನಿ ಕೇಳ್ತಾಳೆ. ಆಗ ಟೀಚರ್ ಏನು ಹೇಳ್ತಾರೆ, ರೈಲು ಬರುವ ಮೊದಲು, ಟ್ರೈನ್ ಬರೋದಕ್ಕಿಂತ ಮುಂಚೆ ಧ್ವನಿವರ್ಧಕದಲ್ಲಿ ಯಾವ ರೈಲು ಯಾವ ಪ್ಲ್ಯಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ ಎಂಬುದನ್ನು ಬಿತ್ತರಿಸುತ್ತಿರುತ್ತಾರೆ. ನೋಡಿ, ಟ್ರೈನು ಪ್ರತಿಯೊಂದು ಟ್ರೈನು ಬರೋದಕ್ಕಿಂತ ಮುಂಚೆ ಏನು ಮಾಡ್ತಿರ್ತಾರೆ, ಅನೌನ್ಸ್ ಮಾಡ್ತಿರ್ತಾರೆ. ಯಾವ ಟ್ರೈನ್ ಎಷ್ಟೊತ್ತಿಗೆ ಬರುತ್ತೆ, ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಬರುತ್ತೆ, ಎಲ್ಲೆಲ್ಲಿ ಹೋಗಿ ಜನಗಳು ನಿಲ್ಲಬೇಕು ಅಂತ ಮೊದಲೇ ಅವರಿಗೆ ಸೂಚನೆ ಕೊಡ್ತಾ ಇರ್ತಾರೆ. ಜೊತೆಗೆ ಹೊರಗಡೆ ಇರುವ ಸೂಚನಾ ಫಲ, ಅದ್ರ ಜೊತೆಯಲ್ಲಿ ಹೊರಗಡೆ ಯಾವ್ಯಾವ ಟ್ರೈನು ಎಷ್ಟೊತ್ತಿಗೆ ಬರುತ್ತೆ ಅಂತ ಬೋರ್ಡು ಇರುತ್ತೆ, ಅದನ್ನು ನೋಡ್ಕೋಬೋದು ಅಂತ ಹೇಳ್ತಾರೆ. ನೋಡಿ, ಓದ್ಲಿಕ್ಕೆ ಬರ್ದಲ್ಲೇ ಇರೋರು ಅನೌನ್ಸ್ಮೆಂಟಲ್ಲಿ ಕೇಳ್ಬೋದು, ಮತ್ತು ನೋಡ್ಲೂಬೋದು ಅಂತ ಹೇಳ್ತಾರೆ ಮುಖ್ಯ ಶಿಕ್ಷಕರು. ಆಗ ಹೆಚ್ ಎಮ್ ಏನು ಹೇಳ್ತಾರೆ, ಎಲ್ಲರೂ ನಾಲ್ಕನೆಯ ಪ್ಲ್ಯಾಟ್ಫಾರ್ಮ್ಗೆ ನಡೆಯಿರಿ. ಇವರಿಗೆ ಯಾವ ಪ್ಲ್ಯಾಟ್ಫಾರ್ಮ್ ಅಂತ ಗೊತ್ತಾಗುತ್ತೆ. ಎಲ್ಲರೂ ಫೋರ್ತ್ ಪ್ಲ್ಯಾಟ್ಫಾರ್ಮಿಗೆ ನಡೀರಿ, ಅಲ್ಲಿಂದ ನಮ್ಮ ರೈಲು ಹೊರಡುತ್ತದೆ, ಅಲ್ಲೇ ನಮ್ಮ ಟ್ರೈನ್ ಬರೋದು ಅಂತ ಹೆಚ್ ಎಮ್ ಹೇಳ್ತಾರೆ. ಆಗ ಶಿಕ್ಷಕರು, ಇಲ್ಲಿ ನೋಡಿ, ಇಲ್ಲಿ ನೋಡಿ ಮಕ್ಕಳೇ, ರೈಲ್ವೆ ಸ್ಟೇಷನನ್ನು ಟೀಚರು ತೋರಿಸ್ತಾ ಇದ್ದಾರೆ. ಪ್ರಯಾಣಿಕರ ಅನುಕೂಲಕ್ಕಾಗಿ ವಿಶ್ರಾಂತಿ ಕೊಠಡಿ ನೋಡಿ, ಇದು ರೆಸ್ಟ್ ರೂಮು. ಒಂದೊಂದೇ ತೋರಿಸ್ಕೊಂಡು ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಕ್ಕಳಿಗೆ. ಆಮೇಲೆ ಲಗೇಜ್ ಇಡಲಿಕ್ಕೆ ಲಗೇಜ್ ರೂಮ್ ಇದೆ, ರೆಸ್ಟ್ ರೂಮ್ ಇದೆ, ಮತ್ತು ಶೌಚಾಲಯ ಶೌಚಾಲಯ ಇದೆ. ಬಾತ್ರೂಮಿಗೆ ಏನಾದರೂ ಹೋಗ್ಬೇಕಂದ್ರೆ ಶೌಚಾಲಯಕ್ಕೆ ಹೋಗ್ಬೋದು. ಎಲ್ಲ ಥರದ್ದು ಅನುಕೂಲನೂ ರೈಲ್ವೆ ಸ್ಟೇಷನಲ್ಲಿ ಇರುತ್ತೆ ಅಂತ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಕುಡಿಯೋ ನೀರು, ಕುಡಿಯೋ ನೀರಿಗೆ ಇದು ಕುಡಿಯೋ ನೀರು ಇಲ್ಲಿ ಸಿಗುತ್ತೆ. ಮತ್ತು ಹೊಟ್ಟೆ ಹಸಿದಾಗ ಹೋಟೆಲ್ಗಳು ಇದೆ. ಎಲ್ಲ ಥರದ ವ್ಯವಸ್ಥೆನೂ ಇತ್ಯಾದಿ ವ್ಯವಸ್ಥೆಗಳು ಮತ್ತು ಬೇರೆ ಬೇರೆ ಜನಗಳಿಗೆ ಅನುಕೂಲ ಆಗೋ ಹಾಗೆ ವ್ಯವಸ್ಥೆಗಳು ರೈಲ್ವೆ ಸ್ಟೇಷನಲ್ಲಿದೆ ಅಂತ ಟೀಚರು ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ ಮಕ್ಕಳಿಗೆ. ಬೇಗಮ್ ಏನು ಹೇಳ್ತಾಳೆ, ಗುರುಗಳೇ, ಈ ರೀತಿ ಕಬ್ಬಿಣದ ಕಂಬಿಗಳನ್ನು ಒಂದರ ಪಕ್ಕ ಒಂದರಂತೆ ಏಕೆ ಜೋಡಿಸಿದ್ದಾರೆ? ಬೇಗಮ್ಮು ಕಬ್ಬಿಣದ ಕಂಬಿಗಳನ್ನು ನೋಡಿಬಿಟ್ಟು, ಏನು ಸರ್ ಇದು ಒಂದರ ಪಕ್ಕ ಒಂದು ಕಬ್ಬಿಣದ ಕಂಬಿಗಳನ್ನು ಯಾಕೆ ಜೋಡಿಸಿದ್ದಾರೆ ಅಂತ ಬೇಗಂ ಕೇಳ್ತಾಳೆ. ಆಗ ಟೀಚರ್ ಹೇಳ್ತಾರೆ, ಅವು ಕಬ್ ರೈಲು ಕಂಬಿಗಳು, ಅದಕ್ಕೆ ರೈಲು ಕಂಬಿ ಅಂತ ಹೇಳ್ತಾರೆ. ಆ ಕಂಬಿಗಳ ಮೇಲೆ ರೈಲು ಚಲಿಸುತ್ತದೆ, ಈ ಕಂಬಿಗಳ ಮೇಲೆ ರೈಲು ಚಲಿಸೋದು ಅಂತ ಟೀಚರ್ ಹೇಳ್ತಾರೆ. ಮಕ್ಕಳು ಏನು ಏನು ಕೇಳ್ತಾರೆ, ಹಾಗಾದರೆ ರೈಲು ಹೋಗಬೇಕಾದರೆ ಕಂಬಿ ಇರಲೇಬೇಕಾ ಸರ್, ಇರಲೇಬೇಕಾ ಗುರುಗಳೇ, ಹಾಗಾದರೆ ಟ್ರೈನ್ ಹೋಗಬೇಕಾದ್ರೆ ಕಂಬಿ ಬೇಕೇ ಬೇಕಾ ಅಂತ ಕೇಳ್ತಾರೆ. ಆಗ ಟೀಚರ್ ಏನು ಹೇಳ್ತಾರೆ, ಹೌದು, ಬಸ್ಸುಗಳಂತೆ ರಸ್ತೆಯಲ್ಲಿಯೂ ಚಲಿಸುವುದಿಲ್ಲ. ನೋಡಿ, ಟ್ರೈನ್ಗೂ ಬಸ್ಗೂ ಇರೋ ಡಿಫ್ರೆನ್ಸು, ಬಸ್ಸು ರೋಡಲ್ಲಿ ಸಂಚಾರ ಮಾಡುತ್ತೆ, ಆದರೆ ಟ್ರೈನು ಕಂಬಿಗಳ ಮೇಲೆ ಹೋಗುತ್ತೆ. ಹಾಗಾಗಿ ಇದಕ್ಕೆ ಕಂಬಿ ಬೇಕೇ ಬೇಕು. ಪಲ್ಲವಿ ಏನು ಕೇಳ್ತಾಳೆ, ಕಂಬಿಗಳು ಇದ್ದಿದ್ದರೆ ನಮ್ಮ ಊರಿಗೂ ರೈಲು ಬರುತ್ತಿತ್ತು ಅಲ್ವೇ ಸರ್? ಇವ್ರ ಊರಲ್ಲಿ ರೈಲ್ವೆ ಸ್ಟೇಷನ್ ಇರಲ್ಲ, ಹಾಗಾಗಿ ನಮ್ಮೂರಲ್ಲೂ ಈ ಥರ ರೈಲು ಹಳಿಗಳಿದ್ದಿದ್ರೆ ನಮ್ಮೂರಿಗೂ ಟ್ರೈನ್ ಬರ್ತಿತ್ತಲ್ವ ಸರ್ ಅಂತ ಕೇಳ್ತಾಳೆ. ಆಗ ಟೀಚರ್ ಏನು ಹೇಳ್ತಾರೆ, ಹೌದು ಪಲ್ಲವಿ, ನೀನು ಹೇಳುತ್ತಿರುವುದು ಸರಿಯಾಗಿ, ಹೌದು, ನಮ್ಮೂರಲ್ಲೂ ಈ ಥರ ರೈಲು ಕಂಬಿಗಳಿದ್ದಿದ್ರೆ ನಮ್ಮೂರಿಗೂ ಟ್ರೈನ್ ಬರ್ತಿತ್ತು, ಕರೆಕ್ಟಾಗಿ ಹೇಳಿದೆ ಅಂತ ಹೇಳ್ತಾರೆ. ಬೇಗಮ್ ಏನು ಹೇಳ್ತಾರೆ, ಗುರುಗಳೇ ನಾನು ಇದುವರೆಗೂ ರೈಲನ್ನೇ ನೋಡಿ ಸರ್, ನಾನು ಇಷ್ಟು ದಿನ ತನಕ ಟ್ರೈನೇ ನೋಡಿರಲಿಲ್ಲ ಸರ್, ಅದರ ಶಬ್ದವನ್ನು ಅದರ ಸೌಂಡು ಕೇಳಿರಲಿಲ್ಲ. ಅಬ್ಬಬ್ಬ, ಎಷ್ಟು ಉದ್ದವಿದೆ ಟ್ರೈನು, ಎಷ್ಟು ಉದ್ದ ಇದೆ ಸರ್ ಈ ಟ್ರೈನು, ನಾನು ಟ್ರೈನು ನೋಡಿರಲಿಲ್ಲ, ಅದ್ರ ಸೌಂಡು ಕೇಳಿರಲಿಲ್ಲ ಅಂತ ಖುಷಿಯಾಗಿ ಬೇಗಮ್ಮು ಟೀಚರ್ ಹತ್ರ ಹೇಳ್ತಾಳೆ. ಆಗ ನೋಡಿ ಇಲ್ಲಿ ತೋರಿಸ್ತಾ ಇದ್ದಾರೆ ಮಕ್ಕಳೆಲ್ಲ ಟ್ರೈನ್ ನೋಡಿ ಎಷ್ಟು ಖುಷಿ ಪಡ್ತಿದ್ದಾರೆ ನೋಡಿ. ಕೆನಡಿ ಕೆನಡಿ ಅನ್ನೋನು, ನಿಮ್ಮದು ಯಾವ ಊರು ಮಕ್ಕಳೇ? ಇವನು ಕೋ ಪ್ಯಾಸೆಂಜರ್, ಅಲ್ಲೇ ಇರೋ ಒಬ್ಬ ಪ್ರಯಾಣಿಕ ಕೆನಡಿ. ಆಗ ಮಕ್ಕಳಿಗೆ ಏನು ಕೇಳ್ತಾನೆ, ನೀವು ಯಾವ ಊರು ಮಕ್ಕಳೇ, ಎಲ್ಲಿಗೆ ಪ್ರವಾಸ, ಎಲ್ಲಿಗೆ ಹೊರಟಿದ್ದೀರಾ ಅಂತ ಕೆನಡಿ ಕೇಳ್ತಾನೆ. ಆಗ ಕಾವ್ಯ ಹೇಳ್ತಾಳೆ, ನಾವು ಬೇಗೂರು ಶಾಲೆಯವರು, ನಾವು ಬೇಗೂರು ಅನ್ನೋ ಊರಿನವರು, ಶ್ರವಣಬೆಳಕೆ ನಾವೆಲ್ಲ ಶ್ರವಣಬೆಳಗೊಳಕ್ಕೆ ಟೂರಿಗೆ ಹೊರಟಿದ್ದೀವಿ, ಪ್ರವಾಸಕ್ಕೆ ಹೊರಟಿದ್ದೀವಿ ಅಂತ ಹೇಳ್ತಾಳೆ ಕಾವ್ಯ. ಆಗ ಕೆನಡಿ ಕೇಳ್ತಾನೆ, ಹೌದಾ, ಎಲ್ಲರೂ ನೋಡಲೇಬೇಕು, ಹೌದಾ, ನಿಜವಾಗ್ಲೂ ಎಲ್ಲರೂ ನೋಡಲೇಬೇಕು ಶ್ರವಣಬೆಳಗೊಳನ? ನಾನು, ರಾಜು ಮತ್ತು ಮಧು ಈಗಾಗಲೇ ಶ್ರವಣಬೆಳಗೊಳಕ್ಕೆ ಹೋಗಿ ಬಂದಿದ್ದೆವು. ನೋಡಿ, ಇವನ ಜೊತೆ ಇವನ ಫ್ರೆಂಡ್ ರಾಜು ಮತ್ತು ಮಧು ಇರ್ತಾರೆ. ನಾವು ಮೂರು ಜನನು ಶ್ರವಣಬೆಳಗೊಳಕ್ಕೆ ನಾವು ಹೋಗಿ ಬಂದಿದ್ದೀವಿ ಅಂತ ಹೇಳ್ತಾನೆ. ಆಗ ಅಬ್ದುಲ್ಲು, ನಾವು ಇದೇ ಮೊದಲ ಬಾರಿ ಅಲ್ಲಿಗೆ ಹೋಗುತ್ತಿರೋದು, ನಾವು ಇದೇ ಫಸ್ಟ್ ಹೋಗ್ತಾ ಇರೋದು ಅಂತ ಅಬ್ದುಲ್ ಹೇಳ್ತಾನೆ. ಆಗ ಕೆನಡಿ ಹೇಳ್ತಾನೆ, ಅಲ್ಲಿನ ಏಕಶಿಲಾ ಗೊಮ್ಮಟ ಮೂರ್ತಿ, ಆ ಬೆಟ್ಟದ ಮೇಲಿಂದ ಕಾಣುವ ಪ್ರಕೃತಿ ಸೌಂದರ್ಯವನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಅಲ್ಲಿ ದೊಡ್ಡದಾಗಿರೋ ಗೊಮ್ಮಟೇಶ್ವರ ಮೂರ್ತಿ ಇದೆ, ಮತ್ತು ಆ ಬೆಟ್ಟದ ಮೇಲೆ ಹೋದಾಗ ಕೆಳಗಡೆ ಎಲ್ಲ ಸೀನರಿ ಭಾಳ ಚೆನ್ನಾಗಿದೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ ಕೆನಡಿ ಹೇಳ್ತಾನೆ. ಆಗ ಮಕ್ಕಳ ಮಾತುಗಳನ್ನು ಕೇಳುತ್ತಿದ್ದ ಕನ್ನಡಿ, ಮಧು ಮತ್ತು ರಾಜು ಮಕ್ಕಳೊಂದಿಗೆ ಸಂಭಾಷಣೆಯಲ್ಲಿ ಎಲ್ಲ ಮಕ್ಕಳ ಜೊತೆ ಮಾತಾಡ್ಕೊಳ್ತಾ ನಿಂತ್ಕೊಂಡ್ಬಿಡ್ತಾರೆ. ಆಗ ಮಕ್ಕಳು ಏನು ಕೇಳ್ತಾರೆ, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸ್ಲಿಲ್ವೇ? ನಿಮಗೆ ಹೋಗಿ ಬಂದಿದ್ದಾರೆ, ಈಗ ಹೋಗ್ತಿದ್ದಾರಲ್ವ ಇವರು, ಅವ್ರಿಗೆ ಕೇಳ್ತಾರೆ, ಬೆಟ್ಟ ಹತ್ತೋದು ನಿಮಗೆ ಕಷ್ಟ ಆಗಲಿಲ್ವಾ ಅಂತ ಕೇಳ್ತಾರೆ ಮಕ್ಕಳೆಲ್ಲ. ಆಗ ಮಧು ಹೇಳ್ತಾನೆ, ಬೆಟ್ಟ ಹತ್ತೋ ಹುಮ್ಮಸ್ಸಿನಲ್ಲಿ ಕಷ್ಟ ಗೊತ್ತಾಗಲೇ ಇಲ್ಲ. ನೋಡಿ, ಹತ್ತುತ್ತಾ ಇರ್ತೀವಲ್ವಾ ನಾವು, ನೋಡಬೇಕು ನೋಡಬೇಕು ಅಂತ, ನಮಗೆ ಗೊತ್ತೇ ಆಗಲಿಲ್ಲ ನಾವು ಹೆಂಗೆ ಹತ್ತಿದ್ವಿ ಅಂತ ಅಂತ ಹೇಳ್ತಾನೆ. ಆಗ ಬೇಗಂ ಕೇಳ್ತಾಳೆ, ಅಣ್ಣ ಬೆಟ್ಟಕ್ಕೆ ಎಷ್ಟು ಮೆಟ್ಟು ಎಷ್ಟು ಮೆಟ್ಲಿದೆ ಅಣ್ಣ ಬೆಟ್ಟಕ್ಕೆ ಅಂತ ಕೇಳ್ತಾಳೆ. ಆಗ ಮಧು ಹೇಳ್ತಾನೆ, ಆರುನೂರ ಐವತ್ತು ಮೆಟ್ಟಿಲುಗಳಿವೆ ಎಂದು ಅಲ್ಲಿ ಅಲ್ಲೇ ಬರ್ದಿರುತ್ತೆ ಕಣಮ್ಮ, ಆರುನೂರ ಐವತ್ತು ಮೆಟ್ಲು ಅಂತ ಮಧು ಹೇಳ್ತಾನೆ. ಕೌಸ್ತುಭ ಕೇಳ್ತಾನೆ, ಬೆಟ್ಟದ ಮೇಲೆ ನೀವು ಏನೇನು ನೋಡಿದ್ರಿ ಏನೇನು ನೋಡಿದ್ರಿ ನೀವು ಬೆಟ್ಟದ ಮೇಲೆ? ಮಧು ಹೇಳ್ತಾನೆ, ಮಕ್ಕಳೇ, ಬೆಳಗೊಳ ಬೆಟ್ಟದಲ್ಲಿ ಭರತ, ಬಾಹುಬಲಿ ಹಾಗೂ ಇತರ ತೀರ್ಥಂಕರರ ಮೂರ್ತಿಗಳನ್ನು ನೋಡಿದೆವು. ಇಲ್ಲಿ ಭರತ, ಬಾಹುಬಲಿ ಮತ್ತು ಬೇರೆ ಬೇರೆ ತೀರ್ಥಂಕರಗಳನ್ನು ನೋಡಿದ್ವಿ. ಅವುಗಳನ್ನು ನೋಡುತ್ತಿದ್ದರೆ ಬೇರೆ ಬೇರೆ ತೀರ್ಥಂಕರರ ಮೂರ್ತಿಗಳನ್ನು ಮೂರ್ತಿಗಳನ್ನು ನೋಡಿದ್ವಿ. ಅವುಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ, ಅಂದರೆ ನಿಜವಾಗ್ಲೂ ಅವರಿದ್ದಾರೆ ಅನ್ನೋ ಥರನೇ ಮೂರ್ತಿಗಳನ್ನು ಮಾಡಿದ್ದಾರೆ. ಇವರ ಈ ಮೂರ್ತಿಗಳನ್ನು ನೋಡಿದ್ರೆ ಭಕ್ತಿ ಉಕ್ಕಿ ಬರುತ್ತೆ, ಅಷ್ಟು ಚೆನ್ನಾಗಿ ಮೂರ್ತಿಗಳನ್ನು ಮಾಡಿದ್ದಾರೆ. ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆ ಎದ್ದು ನೋಡಿ, ಎಷ್ಟು ಶಾಂತವಾಗಿತ್ತು ಆ ಮೂರ್ತಿಗಳು ಅಂದರೆ ಆ ಭಾವನೆ ಎದ್ದು ಕಾಣುತ್ತದೆ. ಅಲ್ಲಿ ಬಸದಿಗಳೂ ಸಹ ಇವೆ, ಅಲ್ಲಿ ಬಸದಿಗಳು ಸಹ ಇದೆ ಬೆಟ್ಟದ ಮೇಲೆ ಅಂತ ಹೇಳ್ತಾರೆ. ಆಗ ಕಾವ್ಯ ಏನು ಹೇಳ್ತಾಳೆ, ಗುರುಗಳೇ, ಅವರು ಹೇಳಿದ ಸ್ಥಳಗಳ ಬಗ್ಗೆ ನಮಗೆ ಅಲ್ಲಿಗೆ ಹೋದ ಮೇಲೆ ತಿಳಿಸಿಕೊಡಿ. ಸರ್, ಅಲ್ಲಿಗೆ ಹೋದ್ಮೇಲೆ ಅವ್ರು ಯಾವ್ಯಾವ ಜಾಗ ಹೇಳಿದ್ರು ಅದ್ರ ಬಗ್ಗೆ ನಮಗೂ ಹೇಳಿ, ಅಲ್ಲಿಗೆ ಹೋದ್ಮೇಲೆ ಅದ್ರ ಬಗ್ಗೆ ನಮಗೂ ಹೇಳಿ ಅಂತ ಹೇಳ್ತಾರೆ. ಕಾವ್ಯ ಹೇಳ್ತಾಳೆ. ಆಗ ಟೀಚರ್ ಏನು ಹೇಳ್ತಾರೆ, ನಾವು ಈಗ ಅಲ್ಲಿಗೆ ಹೋಗ್ತಿದ್ವಿ, ನಾವೀಗ ಅಲ್ಲಿಗೆ ಹೋಗ್ತಿದ್ದೀವಲ್ವಾ, ಇನ್ನೂ ಚೆನ್ನಾಗಿ ನಿಮಗೆ ತಿ ಇನ್ನೂ ಅವ್ರು ಹೇ ಅವ್ರು ಏನು ಹೇಳಿದ್ರಲ್ಲ ಅದಕ್ಕಿಂತ ಚೆನ್ನಾಗಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಕಾರ್ತಿಕ್ ಏನು ಹೇಳ್ತಾರೆ, ಅದು ರೈಲು ಬಂದ, ಏ ಟ್ರೈನ್ ಬಂದೇ ಬಿಡ್ತು ಅಂತ ಕಾರ್ತಿಕ್ ಹೇಳ್ತಾನೆ. ಆಗ ರಾಜು ಏನು ಹೇಳ್ತಾನೆ, ನಿಧಾನವಾಗಿ ಹೋಗಿ, ಎಲ್ಲರೂ ನಿಧಾನವಾಗಿ ಹೋಗ್ರಿ, ಅವಸರ ಮಾಡ್ಕೋಬೇಡ್ರಿ, ರೈಲು ಇನ್ನೂ ಹತ್ತು ನಿಮಿಷ ನಿಲ್ಲುತ್ತೆ, ಅರ್ಜೆಂಟ್ ಮಾಡ್ಕೋಬೇಡ್ರಿ, ಹತ್ತು ನಿಮಿಷ ನಿಲ್ಲುತ್ತೆ ಟ್ರೈನು ಅಂತ ಹೇಳ್ತಾನೆ. ಆಗ ಶಿಕ್ಷಕರೇನು ಹೇಳ್ತಾರೆ, ನಿಲ್ಲಿ ನಿಲ್ಲಿ, ನಾವು ಆರನೇ ಬೋಗಿ ಎಲ್ಲೆಲ್ಲೋ ಹೋಗ್ಬೇಡ್ರಿ, ಆರನೇ ಬೋಗಿಗೆ ನಾವು ಹತ್ತಬೇಕು ಅಂತ ಟೀಚರ್ ಹೇಳ್ತಾರೆ.
ಅಲ್ಲಿ ಅದು ಎಲ್ಲಿ ನಿಲ್ಲುತ್ತದೆ ನೋಡೋಣ, ಆರನೇ ಬೋಗಿ ಎಲ್ಲಿ ನಿಲ್ಲುತ್ತೆ ನೋಡೋಣ ಅಂತ ಹೇಳ್ತಾರೆ. ಮಕ್ಕಳು ಏನು ಹೇಳ್ತಾರೆ, ಇಲ್ಲಿ ನೋಡಿ ಗುರುಗಳೇ, ಆರು ಎಂದು ಬರೆದಿರುವುದು ಬರೆದಿರುವ ಬೋಗಿ ಮುಂದೆ ಹೋಯಿತು. ನೋಡಿ ಸರ್, ಇಲ್ಲಿ ಆರು ಅಂತ ಬರೆದಿದ್ದ ಬೋಗಿ ಮುಂದೋಗ್ಬಿಡ್ತು ಅಂತ ಹೇಳ್ತಾನೆ ಮಕ್ಕಳು. ಆಗ ಶಿಕ್ಷಕರು, ಸರಿ ಬನ್ನಿ ಅಲ್ಲಿಗೆ ಹೋಗಿ ಹತ್ತಿಕೊಳ್ಳೋಣ, ಬನ್ನಿ ಅಲ್ಲಿಗೆ ಹೋಗಿ ಹತ್ಕೊಳ್ಳೋಣ ಅಂತ ಹೇಳ್ತಾರೆ ಟೀಚರ್. ಆಗ ಎಲ್ಲರೂ ರೈಲು ಹತ್ತಿದರು. ಎಲ್ಲರೂ ರೈಲು ಹತ್ತುತ್ತಾರೆ. ಚುಕ್ ಬುಕ್ ಚುಕ್ ಬುಕ್ ಎಂದು ಶಬ್ದ ಮಾಡುತ್ತಾ ರೈಲು ಹೊರಟಿತು. ಎಲ್ಲರೂ ಈಗ ಪ್ರಯಾಣಕ್ಕೆ ಹೊರಟರು. ನೋಡಿ, ದೇಶ ತಿರುಗು ಕೋಶ ಓದು ಅಂದರೆ ಬುಕ್ಸು ಓದಬೇಕು, ಅದೇ ರೀತಿ ನಾವು ದೇಶವನ್ನು ಸುತ್ತಬೇಕು, ನಮ್ಮ ದೇಶದಲ್ಲಿ ಏನೇನಿದೆ ಎಲ್ಲದನ್ನು ತಿಳ್ಕೊಬೇಕು ಅಂತ ಕೊಟ್ಟಿದ್ದಾರೆ. ಸರಿ ಮಕ್ಕಳೇ, ನಿಮಗೆ ಈ ಪಾಠ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು ಮಕ್ಕಳೇ, thank you. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮಾತ್ರ ಮರಿಬೇಡಿ.